ಅಯ್ಯೋ ದೇವ್ರೇ, ಅಜ್ಜಿ, ನೀವು ಇಷ್ಟೊಂದು ಕಷ್ಟ ಪಡ್ತಿದ್ದೀರಾ. ನೀವು ನಮಗೆ ಹೇಳಿದ್ರೆ ಸಾಕಾಗಿತ್ತು, ಈ ಬ್ಯಾಗನ್ನ ನಾವೇ ಹೊತ್ಕೊಂಡ್ ಬರ್ತಿದ್ವಿ ಒಳಗಡೆ. ನೀವು ಮಾತ್ರ ಕಷ್ಟ ತಗೋಬೇಡಿ, ನಾನು ಮತ್ತೆ ಗಿರೀಶ ಸೇರ್ಕೊಂಡು ಈ ಬ್ಯಾಗನ್ನ ನಿಮ್ ರೂಮ್ ಒಳಗಡೆ ತಲುಪಿಸ್ತೀವಿ. ನೀವು ಆರಾಮಾಗಿ ಒಳಗಡೆ ಬನ್ನಿ. Thank you ಮಕ್ಕಳ. ಗಿರೀಶ, ಏನು ಮಕ ಮಕ ನೋಡ್ತಿದ್ಯಾ? ಎತ್ತೋ ಬ್ಯಾಗನ್ನ, ಬ್ಯಾಗನ್ನ ಎತ್ಕೊಂಡೋಗಿ ಒಳಗಡೆ ಇಡೋಣ. ನೋಡು, ನಮ್ಮಷ್ಟು ಎತ್ತರಕ್ಕೆ ಇದೆ ಬ್ಯಾಗು. ಈ ಬ್ಯಾಗ್ ಒಳಗಡೆ ಏನೇನಿದೆಯೋ ಗೊತ್ತಿಲ್ಲ, ಬರೀ ಗಿಫ್ಟ್ ಐಟಮೇ ಇರಬೇಕು ಅನ್ಸುತ್ತೆ ಕಣೋ. ನನಗೆ, ನಿನಗೆ, ಆಮೇಲೆ ಲಾವಿಶ್ಗೆ ಎಲ್ಲಾರ್ಗು ಗಿಫ್ಟ್ ತಂದಿದ್ದಾರೆ ಅನ್ಸುತ್ತೆ ಈ ಆಂಟಿ. ಅದಕ್ಕೆ ಅದನ್ನೆಲ್ಲ ಎತ್ಕೊಂಡು ಹೋಗಕ್ಕೆ ಹೆಲ್ಪ್ ಮಾಡೋಣ. ನಮಗೆಲ್ಲ ಒಳ್ಳೊಳ್ಳೆ ಗಿಫ್ಟ್ ಕೊಡ್ತಾರೆ. ಈ ರಾಧಜ್ಜಿ ಬಂದಿರೋದು ಫಾರಿನಿಂದ, ಒಳ್ಳೊಳ್ಳೆ ಗಿಫ್ಟ್ ತಂದಿರ್ತಾರೆ. ಎತ್ಕೊಂಡು ನಡಿ ನಡಿ ಬೇಗ, ಬ್ಯಾಗ್ ಓಪನ್ ಮಾಡಿ ಏನೇನಿದೆ ಅಂತ ನೋಡ್ಬಿಡ್ಬೇಕು. <laughs> ಅಕ್ಕಯ್ಯ, ಫಸ್ಟ್ ನಾನು ಮಕ್ಳಿಗೆ ನಾನು ತಂದಿರೋ ಗಿಫ್ಟ್ಗಳನ್ನ ಕೊಟ್ಬಿಡ್ತೀನಿ. ಅಯ್ಯೋ ರಾಧಾ, ಗಿಫ್ಟ್ ಏನ್ ಯಾವಾಗ ಬೇಕಾದ್ರೆ ಕೊಡ್ಬೋದು ಕಣೆ ಮಾರೈತಿ. ಬಾ, ಫಸ್ಟು ಊಟ ಮಾಡಿವಂತೆ. ಎಷ್ಟು ದೂರದಿಂದ ಫ್ಲೈಟ್ ಎಲ್ಲ ಹತ್ಕೊಂಡು ನೀನು ಇಲ್ಲಿವರೆಗೂ ಬಂದಿದೀಯ. ಇವಾಗ ಗಿಫ್ಟಿಗೇನು ಅರ್ಜೆಂಟಾ? ಫಸ್ಟ್ ಊಟ ಮಾಡ್ಕೊಂಡು ಒಂದ್ ಗಂಟೆ ನಿದ್ದೆ ಮಾಡ್ಕೊಂಡು ಆರಾಮ್ ಆದ್ಮೇಲೆ ಆಮೇಲೆ ಗಿಫ್ಟ್ ಎಲ್ಲ ಓಪನ್ ಮಾಡಿದ್ರಾಯ್ತು ಬಿಡು. ಏನ್ ಅರ್ಜೆಂಟು ಗಿಫ್ಟಿಗೆ? ಏ ನಡ್ರ ಮಕ್ಕಳ, ಊಟ ಮಾಡೋಣ. ಅಯ್ಯೋ ಅಕ್ಕ, ನಾನು ಗಿಫ್ಟ್ ತೆಗಿಲಿಲ್ಲ ಅಂದ್ರೆ ಈ ಮಕ್ಕಳು ನನ್ನ ಹಿಂದೆ ಮುಂದೆ ಓಡಾಡೋದ್ ಬಿಡಲ್ಲ. ಅವಾಗ್ಲಿಂದ ಕಾಲ್ ಕಾಲಿಗೆ ಸಿಗ್ತಿದ್ದಾರೆ, ಗಿಫ್ಟ್ ಕೊಡ್ತೀನಿ ಅಂತ ಪಾಪ ವೇಟ್ ಮಾಡ್ತಿದ್ದಾರೆ. ಮಕ್ಕಳಿಗೆ ಏನಕ್ಕೆ ವೇಟ್ ಮಾಡ್ಸೋದು? ಬೇಗ ಗಿಫ್ಟ್ ಕೊಡಿ ಆಂಟಿ. ಗಿರೀಶ, ಚುಪ್ಪಿ, ಒಂದ್ ಸ್ವಲ್ಪ ಸುಮ್ಮನಿರ್ರವ. ಪಾಪ ಎಷ್ಟು ದೂರ ಪ್ರಯಾಣ ಮಾಡ್ಕೊಂಡ್ ಬಂದಿದ್ದಾಳೆ, ಫ್ಲೈಟಲ್ಲೆಲ್ಲ ಹತ್ಕೊಂಡು ಕಾರಲ್ಲಿ ಹತ್ತಿ ಇಳಿದು ಇಲ್ಲಿವರೆಗೂ ತಲುಪಿದಾಳೆ ಅಂದ್ರೆ ಪಾಪ ಅವಳಿಗೆ ಎಷ್ಟು ಸುಸ್ತಾಗಿರಲ್ಲ. ಸುಮ್ಮನಿರ್ರ ಮಕ್ಕಳ, ಅವಳು ಪಾಪ ರೆಸ್ಟ್ ಮಾಡ್ಲಿ ಸ್ವಲ್ಪ ಹೊತ್ತು ಊಟ ಮಾಡ್ಕೊಂಡು. ಹೌದು, ಪಾಪ ಸುಸ್ತಾಗಿರ್ತಾರೆ. ಗಿರೀಶ, ಚುಪ್ಪಿ, ನೀವು ಸ್ವಲ್ಪ ಹೊತ್ತು ಸುಮ್ಮನಿರಿ, ನೀವುಗಳು ಊಟ ಮಾಡ್ಕೊಂಡು ಆಟ ಆಡ್ತೀರಿ. ಪಾಪ ಚಿಕ್ಕಮ್ಮ ಸುಸ್ತಾಗಿ ಬಂದಿದ್ದಾರೆ, ಅವ್ರು ಸ್ವಲ್ಪ ಊಟ ಮಾಡ್ಕೊಂಡು ರೆಸ್ಟ್ ಮಾಡ್ಲಿ. ಫಾರಿನಿಂದ ನನಗೂ ಏನಾದ್ರೂ ಗಿಫ್ಟ್ ತಂದಿದ್ದಾರೆ ಅನ್ಸುತ್ತೆ. ಕೈಯಲ್ಲಿ ಹೊಸ ರಿಂಗ್ ಇಟ್ಕೊಂಡಿದ್ದಾರೆ, ಅದ್ ನನಗೆ ಕೊಟ್ರೆ ಸಾಕಪ್ಪ. ಇರ್ಲಿ ಸುಬ್ಬಕ್ಕಯ್ಯ, ಊಟ ಮಾಡೋದ್ ಸ್ವಲ್ಪ ಹೊತ್ತು ಲೇಟ್ ಆದ್ರೆ ಏನು ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. ಮಕ್ಕಳು ಬೇಜಾರಾಗ್ಬಾರ್ದು ಅಲ್ವಾ? ನೋಡು, ಈಗಾಗ್ಲೇ ಚುಪ್ಪಿ ಎಷ್ಟು ಸಪ್ಪೆ ಮಾಡ್ಕೊಂಡ್ಲು ಮುಖನ ಅಂತ ಬೇಜಾರ್ ಮಾಡ್ಕೊಂಡ್ಲು. ಅದಕ್ಕೆ ನಾನು ಫಸ್ಟ್ ಎಲ್ಲರಿಗೂ ಗಿಫ್ಟ್ ಕೊಟ್ಬಿಡ್ತೀನಿ, ಆಮೇಲೆ ಊಟ ಮಾಡಿ ರೆಸ್ಟ್ ಮಾಡಿದ್ರಾಯ್ತು. ಮಕ್ಕಳು ಹ್ಯಾಪಿಯಾಗಿರ್ಬೇಕು ಅಷ್ಟೇ. ಸುಬ್ಬಕ್ಕಯ್ಯ, ಮಕ್ಕಳಿಗೆ ಗಿಫ್ಟ್ ಕೊಡಕ್ಕಿಂತ ಮುಂಚೆ ನಾನು ನಿನಗೆ ಗಿಫ್ಟ್ ಕೊಟ್ಬಿಡ್ತೀನಿ. ತಗೊಳ್ಳೆ ಅಕ್ಕಯ್ಯ, ನಾನು ನಿನ್ಗೋಸ್ಕರ ಡೈಮಂಡ್ ರಿಂಗ್ ತಂದಿದ್ದೀನಿ. ಅಯ್ಯೋ ದೇವ್ರೆ, ಏನೇ ರಾಧಾ ನೀನ್ ಹೇಳ್ತಿರೋದು? ನನ್ಗೋಸ್ಕರ ಡೈಮಂಡಿನ ಉಂಗುರ ತಂದಿದೀಯಾ? ಹ್ಞೂ ಕಣೆ ಅಕ್ಕಯ್ಯ, ನಿನ್ಗೋಸ್ಕರ ಏನಾದ್ರೂ ತರಬೇಕು ಅಂತ ಆಸೆ ಇತ್ತು. ಏನ್ ತರ್ಲಿ ಏನ್ ತರ್ಲಿ ಅಂತ ಯೋಚನೆ ಮಾಡ್ಬೇಕಾದ್ರೆ ನನಗೆ ನಿನಗೆ ಉಂಗುರ ತರ್ಬೋದಲ್ಲ ಅಂತ ಯೋಚನೆ ಬಂತು. ಬರೀ ಚಿನ್ನದ ಉಂಗುರ ಏನಕ್ಕೆ, ಡೈಮಂಡ್ ಉಂಗುರ ತಗೊಂಡೋದ್ರೆ ನಮ್ಮ ಅಕ್ಕಯ್ಯ ತುಂಬಾ ಖುಷಿ ಪಡ್ತಾಳೆ ಅಂತ ಹೇಳಿ ನಿನ್ಗೋಸ್ಕರ ಡೈಮಂಡ್ ಉಂಗುರ ತಂದಿದ್ದೀನಿ ಅಕ್ಕಯ್ಯ, ತಗೋ.
ತುಂಬಾ ಚೆನ್ನಾಗಿದೆ ಕಣೆ ರಾಧಾ. ಜೀವನದಲ್ಲಿ ಡೈಮಂಡ್ ನಾ ನೋಡೇ ಇರ್ಲಿಲ್ಲ. ನೀನೇ ಫಸ್ಟು ನಂಗೆ ಡೈಮಂಡು ಅಂತ ಕೊಡ್ಸಿದ್ದು. ಇದನ್ ಜೋಪಾನವಾಗಿ ಇಟ್ಕೊಂತೀನಿ ಬಿಡು. ನಮ್ಮ ಮನೆಯವ್ರು ನಂಗೆ ಒಂದ್ ದಿನಕ್ಕೂ ಚಿನ್ನನೂ ತಕ್ಕೊಟ್ಟಿಲ್ಲ, ಡೈಮಂಡು ತಕ್ಕೊಟ್ಟಿಲ್ಲ. ನನ್ನ ತಂಗಿ ಆದವಳು ನಂಗೆ ಇವತ್ತು ಡೈಮಂಡ್ ರಿಂಗ್ ತಂದ್ಕೊಟ್ಬಿಟ್ಲು. ನಂಗಂತೂ ಬಹಳ ಖುಷಿ ಆಗ್ತಿದೆ. ಅಯ್ಯೋ, ಅಷ್ಟಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಸುಮ್ಮನಿರೇ ಅಕ್ಕಯ್ಯ. ನಾನ್ ನೀನ್ ಖುಷಿಯಾಗಿರ್ಲಿ ಅಂತ ತಂದಿರೋದು, ಬೇಜಾರ್ ಮಾಡ್ಕೊಳ್ಳಿ ಅಂತಲ್ಲ. ಆರಾಮಾಗಿರು ಖುಷಿ ಖುಷಿಯಾಗಿ. ನಮಗೇನ್ ಗಿಫ್ಟ್ ತಂದೀರ ತೋರ್ಸಿ ಆಂಟಿ, ಬೇಗ ಬೇಗ. ಅಮ್ಮ ನೋಡಿ ಅಮ್ಮ, ನಮ್ಮ ಅತ್ತೆಗೋಸ್ಕರ ಡೈಮಂಡ್ ರಿಂಗ್ ತಂದಿದ್ದಾರೆ. ಮಕ್ಕಳಿಗೋಸ್ಕರ ಏನ್ ಗಿಫ್ಟ್ ತಂದಿಯಾರೋ ಗೊತ್ತಿಲ್ಲ. ನನಗೆ ಮತ್ತೆ ಪುಟ್ಟಿ ಅಕ್ಕಂಗೆ ಏನ್ ಗಿಫ್ಟ್ ಕೊಡ್ತಾರೋ ಗೊತ್ತಾಗ್ತಿಲ್ಲ ಕಣೆ ಅಮ್ಮ. ನಂಗೂ ಒಂದ್ ಡೈಮಂಡ್ ರಿಂಗ್ ಕೊಟ್ರೆ ಸಾಕಪ್ಪ ಅನ್ನಿಸ್ತಿದೆ. ನೋಡೋಣ ಇರವ ಪಿಂಕಿ, ಏನ್ ತಂದಿದ್ದಾರೆ ಅಂತ. ಚುಪ್ಪಿ ಪುಟ್ಟ, ತಗೋ ಮಗಳೇ, ನಾನ್ ನಿನ್ಗೋಸ್ಕರ ಒಂದ್ ಗೊಂಬೆ ತಂದಿದ್ದೀನಿ. ಇದೇನಿದು? ಈ ಗೊಂಬೆ ಈ ತರ ಇದೆ. ನನಗಂತೂ ಈ ಗೊಂಬೆ ಬೇಡ, ಒಂಚೂರು ಚೆನ್ನಾಗಿಲ್ಲ. ನನಗ್ ಬೇರೆ ಗಿಫ್ಟ್ ಕೊಡಿ. ಛೀ, ಈ ಗೊಂಬೆ ಕಪ್ಪುಗಿದೆ. ಚುಪ್ಪಿ ಪುಟ್ಟ, ಗೊಂಬೆ ಕಪ್ಪಗಿದ್ರೇನು ಬೆಳ್ಳಗಿದ್ರೇನು, ಇದು ಗೊಂಬೆನೆ ತಾನೇ? ಎಷ್ಟು ಸುಂದರವಾಗಿದೆ ನೋಡು. ಈ ಗೊಂಬೆಗೂ ಕೂಡ ಮುದ್ದು ಮುದ್ದು ಕಣ್ಣಿದೆ, ಮೂಗಿದೆ, ಬಾಯಿದೆ. ನೋಡು, ಜುಟ್ಟು ಎಷ್ಟು ಚೆನ್ನಾಗಿದೆ, ಫ್ರಾಕ್ ಎಷ್ಟು ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ತಗೋ ಪುಟ್ಟ. ನೀನ್ ಅಕಸ್ಮಾತ್ ಕಪ್ಪು ಹುಟ್ಟಿದ್ರೆ ನಿಮ್ಮ ಅಪ್ಪ ಅಮ್ಮ ನಿನ್ನನ್ನ ಬಿಸಾಕ್ಬಿಡ್ತಿದ್ರಾ? ನಿನ್ನನ್ನ ಈಗ ಎಷ್ಟು ಪ್ರೀತಿ ಮಾಡ್ತಾರೋ ಅಷ್ಟೇ ಪ್ರೀತಿ ಮಾಡ್ತಿದ್ರು ತಾನೇ? ಬೇಡ ನಂಗಾದ್ರೂ ಈ ಕಪ್ಪು ಗೊಂಬೆ ಬೇಡ, ನನಗ್ ಬಿಳಿ ಗೊಂಬೆನೆ ಬೇಕು. ನಿಮ್ಮ ಹತ್ರ ಬಿಳಿ ಗೊಂಬೆ ಇಲ್ಲ ಅಂದ್ರೆ ನಂಗೆ ಇದು ಬೇಡ, ನೀವು ವಾಪಸ್ ಬ್ಯಾಗ್ ಒಳಗಡೆ ಇಡಿ. ನನಗೆ ನನ್ ತರನೇ ಕ್ಯೂಟ್ ಆಗಿರೋ ಬಿಳಿ ಗೊಂಬೆನೆ ಬೇಕು. ಚುಪ್ಪಿ, ಈ ತರ ಹಠ ಮಾಡ್ಬೇಡ ನೀನು. ಕಪ್ಪು ಗೊಂಬೆ ತಂದಿದ್ದೀನಿ ಅಂತ ಗೊಂಬೆ ನೀನ್ ಇಟ್ಕೊಳ್ಳಕ್ಕೆ ರೆಡಿ ಇಲ್ವಲ್ಲ? ಹಾಗಾದ್ರೆ ನಿನ್ ಫ್ರೆಂಡ್ಸ್ ಎಲ್ಲ ಬೆಳ್ಳಗೆ ಇದಾರಾ? ನೀನ್ ಕಪ್ಪು ಇರೋ ಫ್ರೆಂಡ್ಸ್ ಮಾಡ್ಕೊಳ್ಳಲ್ವಾ? ಇಲ್ಲ, ನಾನ್ ಬರೀ ಬಿಳಿ ಫ್ರೆಂಡ್ಸ್ನೇ ಮಾಡ್ಕೊಳ್ಳೋದು. ಹೌದಾ? ಸರಿ, ಹಾಗಾದ್ರೆ ನಿನಗೆ ಯಾವ ಗಿಫ್ಟ್ ಕೊಡಲ್ಲ. ನಾನು ತಂದಿರೋ ಎಲ್ಲ ಗಿಫ್ಟನ್ನು ಗಿರೀಶಂಗೆ ಮತ್ತೆ ಲಾವಿಶ್ಗೆ ಕೊಡ್ತೀನಿ. ಲಿನೀಶಂಗೆ ಒಂದೇ ಒಂದು ಗಿಫ್ಟ್ ಕೂಡ ಕೊಡಲ್ಲ. ನೀನು ರಾಂಗ್ ಆಗಿ ತಿಳ್ಕೊಂಡಿದೀಯ ಲಿನೀಶಾ. ಏನು, ನನಗೆ ಒಂದೇ ಒಂದು ಗಿಫ್ಟ್ ಕೊಡಲ್ವಾ ನೀವು? ಗಿರೀಶ, ನಿನ್ ಫ್ರೆಂಡ್ಸ್ ಎಲ್ಲ ಯಾವ ಕಲರ್ ಇದಾರೋ? ಅದು ಆಂಟಿ, ನನ್ನ ಫ್ರೆಂಡ್ಸ್ ಎಲ್ಲ ಯಾವ ಕಲರ್ ಇದಾರೆ ಅಂತ ನಾನ್ ಗಮನಿಸೇ ಇಲ್ಲ. ನಂದೊಬ್ಬ ಫ್ರೆಂಡ್ ಬ್ರೌನ್ ಇದ್ದಾನೆ, ಇನ್ನೊಬ್ಬ ಫ್ರೆಂಡ್ ಬ್ಲ್ಯಾಕ್ ಇದ್ದಾನೆ, ಇನ್ನೊಬ್ಬ ಫ್ರೆಂಡ್ ವೈಟ್ ಇದ್ದಾನೆ. ನಾನ್ ಕೂಡ ಬ್ರೌನ್ ಇದೀನಿ, ಸ್ವಲ್ಪ ವೈಟ್ ಇದೀನಿ. ಹಂಗಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಕಲರು ಇದಾರೆ. ಬ್ಲ್ಯಾಕ್, ವೈಟ್, ಬ್ರೌನ್ ಎಲ್ಲ ಕಲರು ಇದಾರೆ. ವೆರಿ ಗುಡ್ ಗಿರೀಶ, ನೀನ್ ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ. ಫ್ರೆಂಡ್ಸ್ ಯಾವ ಕಲರ್ ಇದ್ರೇನು, ಒಳ್ಳೆ ಮನ್ಸಿದ್ರಾಯ್ತು, ನಿನ್ ಜೊತೆ ಸೇರ್ಕೊಂಡು ಆಟ ಆಡಿದ್ರೆ ಆಯ್ತು. ಚುಪ್ಪಿ ತರ ಅಲ್ಲ ತಾನೇ, ನೀನು ಎಲ್ಲ ಕಲರ್ ಇರೋರ್ನು ಫ್ರೆಂಡ್ಸ್ ಮಾಡ್ಕೊಂಡಿದ್ಯಾ. ಹಾಗಾಗಿ ನಾನು ನಿನಗೆ ಜಾಸ್ತಿ ಗಿಫ್ಟ್ ಕೊಡ್ತೀನಿ, ಓಕೆನಾ? <laughs> ನನಗೂ ಗಿಫ್ಟ್ ಬೇಕು. ನಾನೇನ್ ತಪ್ಪು ಮಾಡಿದೆ ಅಂತ ನನಗೆ ನೀವು ಗಿಫ್ಟ್ ಕೊಡಲ್ಲ ಅಂತ ಹೇಳ್ತಿದ್ದೀರಾ? <laughs> ನನಗೆ ಯಾಕೆ ಕಪ್ಪು ಗೊಂಬೆ ಕೊಡ್ತೀನಿ ಅಂತ ಮಾತ್ರ ಹೇಳ್ತಿದ್ದೀರಾ?
ಗಿರೀಶಂಗ್ ಮಾತ್ರ ಬೇರೆ ಗಿಫ್ಟ್ ಕೊಡ್ತೀರಾ? ಚುಪ್ಪಿ, ಯಾವತ್ತೂ ಕಲರ್ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು. ಸ್ಕಿನ್ ಕಲರ್ನ ನೋಡಿ ಭೇದ ಭಾವ ಮಾಡಬಾರ್ದು. ನಾವೆಲ್ಲರೂ ಹ್ಯೂಮನ್ಸೇ. ಬ್ಲ್ಯಾಕ್, ಬ್ರೌನು, ವೈಟು, ಆಮೇಲೆ ಲೈಟ್ ಕಲರ್, ಡಾರ್ಕ್ ಕಲರ್, ಯಾವ ಕಲರ್ ಇದ್ರೂ ಎಂಡ್ ಆಫ್ the day ನಾವೆಲ್ಲ ಹ್ಯೂಮನ್ಸೇ ತಾನೇ, ಮನುಷ್ಯರೇ ತಾನೇ. ಹಾಗಾಗಿ ವರ್ಣಭೇದ ಮಾಡಬಾರ್ದು. ಎಲ್ಲ ಕಲರ್ನು ಬ್ಯೂಟಿಫುಲ್ ಕಲರ್ ಅಂತ ನೋಡಬೇಕು. ನೋಡು, ನನ್ನ ಕೂದಲು ಬ್ಲ್ಯಾಕ್ ಕಲರ್ ಇದೆ. ಸೊ ನಾನು ಬ್ಲ್ಯಾಕ್ ಕಲರ್ ಹೇರ್ ಇರೋದ್ರಿಂದ ನಾನು ಬ್ಯೂಟಿಫುಲ್ ಕಾಣಿಸ್ತಿದ್ದೀನಿ. Black is also beautiful. ನೋಡು, ನಿಮ್ಮ ಸುಬ್ಬಿ ಅಜ್ಜಿದು ಬ್ರೌನ್ ಕಲರ್ ಹೇರ್ ಇದೆ. ಅವ್ರು ಬ್ರೌನ್ ಕಲರ್ ಕೂದಲಿರೋದ್ರಿಂದ ಅವ್ರು ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾರೆ. ನಿನ್ನ ತಮ್ಮ ನಿನ್ ಥರ ವೈಟ್ ಕಲರ್ ಇಲ್ಲ, ಅವನು ಸ್ವಲ್ಪ ಡಾರ್ಕ್ ಇದ್ದಾನೆ, ಬ್ರೌನ್ ಇದ್ದಾನೆ. ಆದ್ರೂ ಕೂಡ ಅವನು ಎಷ್ಟು ಕ್ಯೂಟ್ ಆಗಿದ್ದಾನೆ ನೋಡು. ಹಾಗಾಗಿ ಎಲ್ಲ ಕಲರ್ ಕೂಡ ಕ್ಯೂಟ್. ಯಾವ ಬಣ್ಣ ಇರುತ್ತೆ ಅಂತ ನೋಡಿ ಫ್ರೆಂಡ್ಶಿಪ್ ಮಾಡಬಾರ್ದು. ಎಲ್ಲ ಬಣ್ಣದವ್ರನ್ನು ಸಮಾನವಾಗಿ ಕಾಣಬೇಕು, ಆಯ್ತಾ? ನೀವ್ ಹೇಳೋದು ನಿಜಾನೇ. ನನ್ನ ಕ್ಲಾಸಲ್ಲಿ ಒಬ್ಳು ಬ್ಲ್ಯಾಕ್ ಇದ್ದಾಳೆ. ಅವಳ ಜೊತೆ ಯಾರೂ ಫ್ರೆಂಡ್ಶಿಪ್ ಮಾಡಲ್ಲ. ಹಾಗಾಗಿ ಅವಳು ಯಾವಾಗ್ಲೂ ಬೇಜಾರಾಗಿರ್ತಾಳೆ. ಅವಳೊಬ್ಳೆ ಮಾತಾಡ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಎಷ್ಟು ಬೇಜಾರ್ ಮಾಡ್ಕೊಂತಾಳೆ. ಛೇ, ನಾನು ನಾಳೆ ಹೋಗಿ ಅವಳ ಹತ್ರ ಫ್ರೆಂಡ್ ಆಗ್ತೀನಿ. ಅವಳು ಬೇಜಾರಾಗಿರಲ್ಲ ಇನ್ಮೇಲೆ. ನಾನು ಯಾವಾಗ್ಲೂ ಅವಳ ಜೊತೆ ಇರ್ತೀನಿ. ಅವಳು ತುಂಬಾ ಒಳ್ಳೆ ಫ್ರೆಂಡ್ ಆಗಿರ್ತಾಳೆ. ಕಲರ್ ಬ್ಲ್ಯಾಕ್ ಇದ್ರೇನು, ಅವಳು ಕೂಡ ಹ್ಯೂಮನ್ ತಾನೇ, ನಮ್ಮ ಥರನೇ ಮನುಷ್ಯರೇ. ಅದಕ್ಕೆ ನಾನು ಅವಳ ಜೊತೆ ಫ್ರೆಂಡ್ಶಿಪ್ ಮಾಡ್ತೀನಿ. ವೆರಿ ಗುಡ್ ಗರ್ಲ್ ಪುಟ್ಟ. ತಗೋ, ಈ ಗೊಂಬೆನ ಇಟ್ಕೊಂಡು ಆಟ ಆಡು. ಲಾವಿಶ್ ಪಾಪು, ತಗೋ ಪುಟ್ಟ, ನಿನ್ಗೋಸ್ಕರ ಸುಂದರವಾಗಿರೋ ಕಾರ್ ತಂದಿದ್ದೀನಿ. ಅಯ್ಯೋ, ಎಷ್ಟು ಚೆನ್ನಾಗಿರೋ ಕಾರು! ನನಗೂ ಕೊಟ್ಟಿದ್ರೆ ಸಖತ್ತಾಗಿರ್ತಿತ್ತು. ಗಿರೀಶ, ನಾನು ನಿನ್ಗೋಸ್ಕರ ಹೆಡ್ ಫೋನ್ ತಂದಿದ್ದೀನಿ, ತಗೋ, ಇದು ನಿನಿಗೋಸ್ಕರ. Thank you aunty. Pinki, ಪುಟ್ಟಿ ಮತ್ತೆ ಪಿಂಕಿ ಅಮ್ಮಂಗೋಸ್ಕರ, ಮೂರು ಜನಕ್ಕೋಸ್ಕರನು ನಾನು ಮೂರು ಇಂಪೋರ್ಟೆಡ್ ವಾಚ್ ತಗೊಂಬಂದಿದ್ದೀನಿ, ಆಯ್ತಾ? ತಗೊಳ್ಳಿ ನೀವೆಲ್ಲರೂ. ವಾಚ್, ಬ್ರಾಂಡೆಡ್ ವಾಚ್ ಅನ್ಸುತ್ತೆ ಅಲ್ವಾ ಅದು? ಕೊಡಿ, ತುಂಬಾ thanks ನಂಗೋಸ್ಕರ ವಾಚ್ ತಂದಿದ್ದಕ್ಕೆ. ನನ್ನ ಕೈಗಂತೂ ಸಖತ್ತಾಗಿ ಕಾಣಿಸ್ತಿದೆ. ತುಂಬಾ thanks ಕಣ್ರಿ ಬೀಗ್ರೆ. ನೀವು ಸುಬ್ಬಕ್ಕಂಗಿಂತ ಒಳ್ಳೆಯವರು. ಸುಬ್ಬಕ್ಕ ನನಗೆ ಇದುವರೆಗೂ ಒಂದು 10 ರೂಪಾಯಿ ಇಟ್ಟು ಮೊಡ್ಲಕ್ಕಿ ಕೂಡ ಇಟ್ಟಿಲ್ಲ. ನೀವು ನೋಡಿದ್ರೆ ನಂಗೆ ಫಾರಿನಿಂದ ವಾಚ್ ತಂದ್ಬಿಟ್ರಲ್ಲ, ತುಂಬಾ thanks. ನೋಡಿ, ನನ್ನ ಕೈಗೆ ಸಖತ್ತಾಗಿ ಕಾಣಿಸ್ತಿದೆ. <laughs> ಇನ್ನು ನಮ್ಮ ಬಾವಜ್ಜಿ, ಆಮೇಲೆ ನಮ್ಮ ಸುಬ್ಬಕ್ಕನ ಅಳಿಯ, ನಮ್ಮ ಸುಬ್ಬಕ್ಕನ ಮಗಂಗೋಸ್ಕರ ವಾಚ್ ತಂದಿದ್ದೀನಿ ಮೂರು ಜನಕ್ಕೋಸ್ಕರ. ಅದು ಆಮೇಲೆ ಕೊಟ್ರಾಯ್ತು. ಇವಾಗ ನಡೀರಿ, ಎಲ್ಲರೂ ಊಟ ಮಾಡೋಣ. ಚುಪ್ಪಿ ಪುಟ್ಟ, ಕೊನೆಯದಾಗಿ ನಿನಗೆ ಬರೀ ಗೊಂಬೆ ಅಲ್ಲ, ನಿನ್ಗೋಸ್ಕರ ಒಂದು ಮೇಕಪ್ ಸೆಟ್ ಕೂಡ ತಂದೀನಿ. ತಗೋ ಪುಟ್ಟ, ಫಾರಿನಿಂದ ತಂದಿರೋ ಮೇಕಪ್ ಸೆಟ್ಟು. ನೀನು, ನಿಮ್ಮ ಅಮ್ಮ, ಆಮೇಲೆ ಪಿಂಕಿ ಆಂಟಿ ಮೂರು ಜನ ಶೇರ್ ಮಾಡ್ಕೊಂಡಿದ್ರಲ್ಲೇ ಮೇಕಪ್ ಮಾಡ್ಕೊಳ್ಳಿ, ಆಯ್ತಾ? ಮೇಕಪ್ ಸೆಟ್, ಮೇಕಪ್ ಸೆಟ್, ತುಂಬಾ thanks. ನಂಗೆ ಮೇಕಪ್ ಸೆಟ್ ಅಂದ್ರೆ ತುಂಬಾ ಇಷ್ಟ. ಸರಿ, ಹಾಗಾದ್ರೆ ನಡೀರಿ, ಎಲ್ಲರೂ ಊಟಕ್ಕೆ ಹೋಗೋಣ.